ನೋಡ್ರಿ, ಇಲ್ಲಿ ಐದನೇ ಪ್ರಶ್ನೆಯಿಂದ ಪದಗಳ ಸಂಖ್ಯೆ ಕಂಡುಹಿಡಿಯಿರಿ. ಸೊ ಪದಗಳ ಸಂಖ್ಯೆ ಅಂದಾಗ ಇದ್ರಾಗ ಎಷ್ಟು ಪದಗಳು? ಇದು ಎಷ್ಟನೇ ಪದ ಹೇಳ್ರಿ? ಇದು ಒಂದನೇ ಪದ. ಒಂದನೇ ಪದ ಏನ್ ಬಿಡ್ತೀವಿ ನಾವು? A1. ಇದು ಎಷ್ಟನೇ ಪದ? ಎರಡನೇ ಪದ. ಇದು ಮೂರನೇ ಪದ. ಇದು ನಾಲ್ಕನೇ ಪದ. ಅದು ಗೊತ್ತಿಲ್ಲ, ಅದಕ್ಕೆ ಎಷ್ಟನೇ ಪದ ತಗೋ? ಎನ್ನನೇ ಪದ ಅಂತ, ಎ ಎನ್. ಅಂದ್ರೆ ನಾವು ಇನ್ನೂ ಈಗೇನ್ ಲೆಕ್ಕ ಮಾಡಿದ್ರೆ ಮುಂಚೆ ಎಲ್ಲ ಸೇಮ್ ಲೆಕ್ಕ, ಇಲ್ಲೂ ಎನ್ನೇ ಪದ, ಎನ್ ಬೆಲೆ ಕಂಡುಹಿಡಿಬೇಕು. ಈ ಲೆಕ್ಕ ನೀವೇ ಮಾಡಿ, ನಾ ಆ ಲೆಕ್ಕ ಮಾಡ್ತೀನಿ. ಈ ಲೆಕ್ಕ ನೋಡ್ರಿ, ಇಲ್ಲೂ A1 ಬೆಲೆ ಎಷ್ಟು ಹೇಳ್ರಿ ಇಲ್ಲಿ? 18. ಇಲ್ಲಿ A2 ಬೆಲೆ ಎಷ್ಟು?
32.
ಅದಕ್ಕೆ ಮಿಶ್ರ ಭಿನ್ನರಾಶಿಗೆ ವಿಷಮ ಭಿನ್ನರಾಶಿ ಮಾಡ್ಬೇಕು. ಅದು ವಿಷಮ ಮಾಡಿದಾಗ ಇದು 15.12 ಅಂಶದ, ಅದಕ್ಕೆ ನಾವು ವಿಷಮ ಭಿನ್ನರಾಶಿ ಮಾಡ್ತೀನಿ ಅಂತ ಹೇಳ್ರಿ 31 ಭಾಗಿಲೆ 2. ಸೊ ಇದೇನು ಹೇಳ್ರಿ? A3, ರೈಟಾ? A3. ಇದೇನು ಹೇಳ್ರಿ? ಇದು AN, ಓಕೆನಾ? ಈಗ ಇಲ್ಲಿ ಈ ಲೆಕ್ಕ ಬಿಡಿಸ್ಬೇಕಾದ್ರೆ ನಾವು ಫಸ್ಟಿಗೆ ಏನ್ ಮಾಡ್ಬೇಕು? ಎ ಬೆಲೆ ಎಷ್ಟು ಹೇಳ್ರಿ? 18, ರೈಟಾ? ಈಗ ನಾವು ಡಿ ಬೆಲೆ ಕಂಡುಹಿಡಿಬೇಕಲ್ಲ. ಸೊ ಡಿ ಬೆಲೆ ಕಂಡುಹಿಡಿಬೇಕಾ ಸೂತ್ರ ಏನ್ ಹೇಳ್ರಿ? A2 minus A1. A2 ಎಷ್ಟು ಹೇಳ್ರಿ ಇಲ್ಲಿ? 15.12 ಅಂಶ. ಅದಕ್ಕೆ ವಿಷಮ ಮಾಡ್ರಿ, ಗುಣಾಕಾರ ಮಾಡ್ಬೇಕು. 15 ಎರಡು ಎಷ್ಟು ಹೇಳ್ರಿ? 30. 30 ಪ್ಲಸ್ 1 31. ಸೊ ಮ್ಯಾಲ 31 ಬರಿಬೇಕು, ಕೆಳಗೆ ಎಷ್ಟು ಹೇಳ್ರಿ? 2 ಮೈನಸ್ ಇದೆ ಎಷ್ಟು ಹೇಳ್ರಿ? 18. ಸೊ 18 ಕಳಿಬೇಕಾದ್ರೆ ಏನ್ ಮಾಡ್ಬೇಕು? ಇಲ್ಲಿ ಕೆಳಗಿಂದ ಲಸ ತೆಗಿಬೇಕು. ಇನ್ನು ಮಾಡಿದಿಲ್ಲ ಯಾಕಲ್ಲ, 2 ಮತ್ತು 1 ಲಸ ಎಷ್ಟು ಹೇಳ್ರಿ? 2. ಸೊ ಲಸ ತೆಗೆದ್ರಲ್ಲ, ಈಗ 31 ಅಂದ್ರೆ 31, 31 ನಡುವೆ ಏನ್ ಹೇಳ್ರಿ? ಮೈನಸ್. ಈಗ 18 ಎರಡು ಎಷ್ಟು ಹೇಳ್ರಿ? 36, ರೈಟಾ? ಈಗ ಕಳೀರಿ ಎರಡು ಎಷ್ಟು ಹೇಳ್ರಿ? 30 36 ಕಳೆದ್ರೆ ಮೈನಸ್ 5 ಭಾಗಿಲೆ ಎಷ್ಟು ಹೇಳ್ರಿ? 2. ಅಂದ್ರೆ ಡಿ ಬೆಲೆ ಎಷ್ಟು? ಮೈನಸ್ 5 ಭಾಗಿಲೆ 2. ಇದು ಡಿ ಬೆಲೆ, ಓಕೆನಾ? ಡಿ ಬೆಲೆ ಐತಿ. ಇದೇನು ಹೇಳ್ರಿ? ಇದು ಎ ಬೆಲೆ, ಅದು ಡಿ ಬೆಲೆ ಐತಿ. ನಮ್ಗೀಗ ಎ ಎನ್ ಬೆಲೆ ಗೊತ್ತದ. ಹಂಗೆ ಎ ಎನ್ ಬೆಲೆ ಎಷ್ಟು ಹೇಳ್ರಿ? ಎ ಎನ್ ಬೆಲೆ ಎಷ್ಟು ಹೇಳ್ರಿ? ಇದು ಎ ಎನ್ ಬೆಲೆ ಎಷ್ಟು ಹೇಳ್ರಿ? ಮೈನಸ್ 47. ಸೊ ಮೈನಸ್ 47, ಓಕೆನಾ? ಮೈನಸ್ 47. ಈಗ ಸೇಮ್ ಲೆಕ್ಕ, ಈಗ ಏನ್ ಮುಂಚೆ ಮಾಡಿದ್ರೆ ಸೇಮ್ ಅಂತ ಸೂತ್ರ ಹಾಕ್ಬೇಕು. ಸೂತ್ರ ಏನ್ ಹೇಳ್ರಿ? ಏನ್ ಸಮನಾಗಿದೆ? A plus of n minus 1 into d. ಈಗ ಏನ್ ಮಾಡ್ಬೇಕು ನಾವು? ಬೆಲೆ ತುಂಬಬೇಕು. ಏನ್ ಬೆಲೆ ಎಷ್ಟು? ಸೊ ಇಲ್ಲ ನೋಡಿ, ಏನ್ ಬೆಲೆ ಎಷ್ಟು? ಮೈನಸ್, ಸೊ ಮೈನಸ್ 47. ಇಲ್ಲಿ ಸಮನಾಗಿದೆ, ಸಮನಾಗಿದೆ. ಎ ಬೆಲೆ ಎಷ್ಟು ಹೇಳ್ರಿ? 18, ರೈಟಾ? ಇಲ್ಲಿ ಪ್ಲಸ್ ಅದ, ಪ್ಲಸ್. ಏನ್ ಬೆಲೆ ಗೊತ್ತದನಾ? ಹೆಂಗ್ ಮಾಡ್ಬೇಕು? ಹಾಗೆ ಎನ್ ಮೈನಸ್ 1. ಡಿ ಬೆಲೆ ಎಷ್ಟು? ಮೈನಸ್ 5 ಭಾಗಿಲೆ 2. ಇಲ್ಲ ನೋಡಿ ಡಿ ಬೆಲೆ ಇಲ್ಲ ಅಂದ್ರ. ಓಕೆ, ಈಗ ಏನ್ ಮಾಡ್ರಿ? ಈಗ 18 ಈ ಕಡೆ ತರ್ರಿ, ಮೈನಸ್ 47. ಅದೇ ರೀತಿ ಈ 18 ಈ ಕಡೆ ಬಂದು ಮೈನಸ್ 18, ಓಕೆನಾ? ಮೈನಸ್ 18. ಈಗ ಸಮಾನಾಗಿದೆ, ಹಂಗೆ ಬರ್ಕೋದು. ಆ ಕಡೆ ಏನು ಹೇಳ್ರಿ? ಎನ್ ಮೈನಸ್ 1 ಇಂಟು the bracket ಏನ್ ಹೇಳ್ರಿ? ಇಂಟು the bracket ಏನ್ ಹೇಳ್ರಿ? ಮೈನಸ್ 5 ಭಾಗಿಲೆ ಈಗ ಇದು ಎರಡು ಏನ ಹೇಳ್ರಿ, ಮೈನಸ್ ಮೈನಸ್ ಏನು ಮಾಡ್ಬೇಕು? ಎಷ್ಟು ಹೇಳ್ರಿ ಕೂಡಿಸ್ರು? ಮೈನಸ್ ಬಿಡ್ಬೇಕು. ಮೈನಸ್ ಅನ್ಸ್ಬಿಟ್ಟು ಮೈನಸ್ ಎಷ್ಟು ಹೇಳ್ರಿ ಕೂಡಿಸ್ರು? 65, ರೈಟ್? 65. ಈಗ ಇದು 5 ಭಾಗಿಲೆ ಎರಡಲ್ಲ, ಈ ಕಡೆ ಎರಡು ತರಬೇಕು. ಈ ಕಡೆ ಇದು ಈ ಕಡೆ ಬಂದು ಏನಂತಾವ, ಈ ಗುಣಾಕಾರ ಐತೆ ನೋಡ್ರಿ. ಇದು ಕೆಳಗಿನ ಮ್ಯಾಲ ಬರ್ತದೆ, ಮ್ಯಾಲಿನ ಕೆಳಗೆ ಬರ್ತದೆ. ಸೊ ಕೆಳಗೆ ಏನದ ಹೇಳ್ರಿ, ಇದು ಎರಡು ಅದ. ಸೊ ಇದು ಮ್ಯಾಲ ಬಂತ ಎರಡು. ಇಲ್ಲಿ ಮ್ಯಾಲ ಏನದ ಮೈನಸ್ ಐತಿ, ಮೈನಸ್ ಐತಿ ಕೆಳಗೆ, ರೈಟಾ? ಉಲ್ಟಾ ಬಂದು ಅದಕ್ಕೆ ವ್ಯುತ್ಕ್ರಮ ಅಂತ ಕರಿತೀವಿ. ಸೊ ಉಳಿತ ನೋಡ್ರಿ ಆ ಕಡೆ ಹೇಳ್ರಿ, n - 1. ಇದು ಮೈನಸ್ ಮೈನಸ್ ಕ್ಯಾನ್ಸಲ್ ಐತಿ, ಎರಡು ಕ್ಯಾನ್ಸಲ್ ಅಲ್ವಾ? ಸೊ ಇದು ಮೈನಸ್, ಈ ಮೈನಸ್ ಕ್ಯಾನ್ಸಲ್ ಐತೆ, ರೈಟಾ? ಕ್ಯಾನ್ಸಲ್ ಐತೆ, ಮೊದಲೇ ಮೈನಸ್ ಇದು ಪ್ಲಸ್ ಅದು. ಈಗ ಭಾಗ ಹೊಡ್ರಿ, 5 ಒಂದಲೇ 5, ಇದು ಕೊಡಿದ್ರಲ್ಲಿ 5 ಒಂದಲೇ 5 ಎಷ್ಟು ಉಳಿತು ಹೇಳ್ರಿ ಇಲ್ಲಿ? 5. ಮತ್ತೆ ಎಷ್ಟು ಹೇಳ್ರಿ? 5 ಮೂರ್ಲೆ 15. ಈಗ 13 ಎರಡಲೇ ಎಷ್ಟು ಹೇಳ್ರಿ? 26. ಆ ಮೈನಸ್ 1 ಈ ಕಡೆ ತಗೊಬರ್ರಿ, ಏನಂತ ಹೇಳ್ರಿ? ಪ್ಲಸ್ 1. ಈಗ ಉಳಿತು ಹೇಳ್ರಿ, ಸಮಾನಾಗಿದೆ ಏನು ಉಳಿತು ಹೇಳ್ರಿ? ಎನ್. ಆ ಕಡೆ ಏನು ಉಳಿತು? ಎನ್ ಉಳಿತು. ಸೊ 26 ಪ್ಲಸ್ 1 ಎಷ್ಟು ಹೇಳ್ರಿ? ಸೊ ಎನ್ ಬೆಲೆ ಎಷ್ಟು ಹೇಳ್ರಿ? ಇದು ಎನ್ ಬೆಲೆ ಈ ಕಡೆ ಬರಲಿ. ಸೊ ಇಲ್ಲಿ ಬರೀ ತಗೊಳ್ಳಿ, ಎನ್ ಬೆಲೆ ಎಷ್ಟು ಹೇಳ್ರಿ? 27. ಅಂದ್ರೆ ಇದ್ರಾಗ ಎಷ್ಟು ಪದಗಳವ ಅಂತ ಅರ್ಥ? ಎಷ್ಟು ಪದಗಳ ಅಂತ ಅರ್ಥ ಹೇಳ್ರಿ? 27 ಪದಗಳವ ಅಂತ ಅರ್ಥ. ಗೊತ್ತಾಗ್ಯದ? 27 ಪದಗಳು ಅಂತ. ಈ ಟೈಪ್ ಲೆಕ್ಕ, ಈ ಲೆಕ್ಕ ಮಾಡಿರಲ್ಲ, ಇದ್ರ ಉತ್ತರ ನೀವೇ ಮಾಡಿ, ಓಕೆನಾ?